ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಶನಿವಾರದಂದು ಬೆಳಗ್ಗೆ 7ರಿಂದ 8 ಗಂಟೆಯ ತನಕ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆವರಣದಲ್ಲಿ ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವರುಣ್ ಟೆಕ್ಸ್ಟೈಲ್ಸ್ನ ಮಾಲೀಕರಾದ ವರುಣ್ ರವರು ಉದ್ಘಾಟನೆ ಮಾಡಿ ಮಾತನಾಡುತ್ತಾ, ಯೋಗದ ಮೂಲಕ ಮಾನಸಿಕ ಒತ್ತಡ ನಿವಾರಣೆ, ಏಕಾಗ್ರತೆ ಮತ್ತು ಸಮತೋಲನ ಸಾಧಿಸುವ ಸಾಧ್ಯತೆಯನ್ನು ಉಲ್ಲೇಖಿಸಿದರು. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಪದಾಧಿಕಾರಿಗಳಾದ ಶ್ರೀವತ್ಸರವರು ಮಾತನಾಡಿ, ಯೋಗ ಮತ್ತು ಆತ್ಮ ದೇವರ ನಡುವೆ ಇರುವ ಆಧ್ಯಾತ್ಮಿಕ ಸೇತುವೆ ಎಂದು ಹೇಳುತ್ತಾ ಪ್ರತಿದಿನ ಯೋಗಾಭ್ಯಾಸ ಮಾಡುವಂತೆ ಪ್ರೇರಣೆ ನೀಡಿದರು. ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ 240 ಜನರಿಗೆ ಆಯುರ್ವೇದ ವಿದ್ಯಾರ್ಥಿಗಳ ಜೊತೆಗೂಡಿ ಯೋಗಾಭ್ಯಾಸವನ್ನು ಮಾಡಿಸಿದರು. ಕಾರ್ಯಕ್ರಮದಲ್ಲಿ ಸಾಮಾನ್ಯ ಚಿಕಿತ್ಸಾ ತಜ್ಞರಾದ ಡಾಕ್ಟರ್ ನಾಗೇಶ್ ಡಿಎಂ, ಆಸ್ಪತ್ರೆಯ ಹಿರಿಯ ಆಯುರ್ವೇದ ತಜ್ಞರಾದ ಡಾಕ್ಟರ್ ಪ್ರಶಾಂತ್ ಬಿಂಜಲಿಬಾವಿ, ಸಾರ್ವಜನಿಕರು, ಸಿಬ್ಬಂದಿ ವರ್ಗದವರು ಮತ್ತು ಸ್ಥಳೀಯ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಈ ಸಂಸ್ಕೃತಿ ಆಧಾರಿತವಾದ ಒಂದು ಯೋಗಾಭ್ಯಾಸವನ್ನು ಇವತ್ತು ಸುಮಾರು ಒಂದು 200ಕ್ಕಿಂತ ಹೆಚ್ಚು ದೇಶಗಳು ಇದನ್ನು ಒಪ್ಪಿ ಅದನ್ನು ಇವತ್ತು ಮೈಗೂಡಿಸ್ಕೊಂಡಿದ್ದಾರೆ, ಇದನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದು ನಮ್ಮ ದೇಶದ ಒಂದು ಹೆಮ್ಮೆಯ ವಿಷಯ ಅಂತ ನಾನು ಭಾವಿಸ್ತೀನಿ. ಇಂಥ ಯೋಗಾಭ್ಯಾಸವನ್ನು ನಾವು ಪ್ರತಿದಿನ ಅದನ್ನು ಅಭ್ಯಾಸ ಮಾಡಿ ನಮ್ಮ ದೇಹದ ಹಾಗೂ ಮನಸ್ಸಿನ ಎಲ್ಲ ತರಹದ ಆರೋಗ್ಯವನ್ನು ಅಭಿವೃದ್ಧಿಪಡಿಸುವಲ್ಲಿ.
ಸ್ವಾಮಿ ವಿವೇಕಾನಂದರ ಪಾದಗಳಿಗೆ ನಮಸ್ಕರಿಸ್ತಾ, ಹಾಗೆ ವೇದಿಕೆ ಮೇಲೆ ಇರುವಂಥ ಎಲ್ಲ ಅತಿಥಿ ಗಣ್ಯರಿಗೆ, ಹಾಗೆ ನನ್ನ ಮುಂದೆ ಇರತಕ್ಕಂತಹ ಎಲ್ಲ ಶಿಕ್ಷಾರ್ಥಿಗಳು ಹಾಗೆ ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಯೋಗ ದಿನ ಪ್ರತಿ ವರ್ಷ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಷ್ಟೇ ಅಚ್ಚುಕಟ್ಟಾಗಿ ಪ್ರತಿ ವರ್ಷದ ಆಚರಣೆಯಲ್ಲೂ ತರ್ತಾ ಇದೆ. ಹಾಗೆ ಪ್ರತಿದಿನ ಯೋಗದ ವಿಷಯವನ್ನ, ಯೋಗಕ್ಕೆ ಸಂಬಂಧಪಟ್ಟ ಹಲವಾರು ಚಿಕಿತ್ಸೆಗಳನ್ನು ಕೊಡ್ತಾ, ಯೋಗವನ್ನು ಯಾರು ಬೇಕಾದರೂ ಬಂದು ಒಂದು ಯೋಗದ ಆಸನಗಳಿರ್ಬೋದು, ಅದನ್ನ ಕಲಿಸ್ಕೊಡುವಂಥ ಒಂದು ಅವಕಾಶಗಳನ್ನು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಈ ಆಸ್ಪತ್ರೆ ಆವರಣದಲ್ಲಿ ಮಾಡ್ತಾ ಇರುವಂತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ. ಅದನ್ನ ಎಷ್ಟು ಮಟ್ಟಿಗೆ ಬಳಸ್ಕೋಬೇಕು ಅಂತಂತಕ್ಕಂಥದ್ದು ಅದು ನಮ್ಮಗಳಿಗೆ ಬಿಟ್ಟಿದ್ದು, ಅಂದರೆ ಸಾರ್ವಜನಿಕರಿಗೆ ಬಿಟ್ಟಿದ್ದು. ಅಷ್ಟು ಅವಕಾಶಗಳನ್ನ ಈ ಸಂಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷದ ಸಂಗತಿ. ಹಾಗೆ ಯೋಗ ದಿನ, ಯೋಗ ಅಂತಂದ್ರೆ ಕೆಲವರು ಒಂದಷ್ಟು ಹೆದರ್ತಾರೆ, ಓ ಕಾಲು ಕೈಯೆಲ್ಲ ಹೇಗೆಗೋ ಬೆಂಡ್ ಮಾಡಿ ಕತ್ ಮೇಲೆಲ್ಲ ಹಾಕೋಬೇಕು. ಖಂಡಿತವಾಗ್ಲೂ ಅದೊಂದೇ ಯೋಗ ಅಲ್ಲ, ನಮಗೆಲ್ಲರಿಗೂ ಗೊತ್ತಿದೆ. ಯೋಗದ ವಿಷಯ ಒಂದು ಆತ್ಮಕ್ಕೂ ಪರಮಾತ್ಮಕ್ಕೂ ಒಂದು ಕನೆಕ್ಟಿವಿಟಿ ಕೊಡುವಂಥದ್ದು ಯೋಗದ ಒಂದು ಮಹತ್ವದ ಒಂದು ಮಹತ್ಕಾರ್ಯದ ಒಂದು ವಿಷಯ. ಸಾಧಾರಣವಾಗಿ ನಾವು ಉಸಿರಾಟದ ಒಂದು ಪ್ರಕ್ರಿಯೆ ಇರ್ಬೋದು, ಆಹಾರದ ಪ್ರಕ್ರಿಯೆ ಇರ್ಬೋದು, ಇದೆಲ್ಲ ಒಂದು ಜೀವನದ ಒಂದು ಏನು ನಾವು ಹೇಗೆ ಇರಬೇಕು ಅಂತಕ್ಕಂಥದ್ದು ಎಲ್ಲ ವಿಚಾರಗಳನ್ನ ನಿಧಾನವಾಗಿ ನಮ್ಮ ಪಂಚೇಂದ್ರಿಯಗಳನ್ನ ನಿಗ್ರಹ ಮಾಡಿಕೊಳ್ಳುವಂತಹ ಒಂದು ವಿಷಯಕ್ಕೆ ನಾವು ತೊಡಕೊಳ್ಳೋದೇ ಯೋಗ.